ಇದನ್ನ ಪೊಟ್ಯಾಟೊ ಹಾರ್ವೆಸ್ಟ್ ಮಾಡೋದಕ್ಕೋಸ್ಕರ ಅಂತ ಮಾಡಿದೀವಿ.
Potato harvesting.
Potato harvest ಮಾಡೋದಿಕ್ಕೆ ಅಂತ Potato ಮತ್ತೆ ಅರ್ಶಿನ ಇದನ್ನ ಯಾರೋ ಕೇಳಿದ್ರು ಅಂತ ಮಾಡಿದೀವಿ.
Super. ಹಾಂ.
ಇನ್ನು ಟ್ರಯಲ್ಸ್ ಅಲ್ಲಿ ಇದೆ.
Okay sir.
Light weight, ಸಿಂಗಲ್ ವೀಲ್ ಸ್ವಲ್ಪ ಬ್ಯಾಲೆನ್ಸ್ ಮಾಡೋದಕ್ಕೆ ಕಷ್ಟ ಅಂದ್ರು.
ಹಾಂ. ಹಾಂ.
ಬ್ಯಾಲೆನ್ಸ್ ಮಾಡೋದಕ್ಕೆ ಕಷ್ಟ ಇಲ್ಲ, because ನಮ್ದು ತುಂಬಾ ಲೈಟ್ ವೆಯ್ಟ್, ತುಂಬಾ ಈಸಿ ಹ್ಯಾಂಡಲ್ ಮಾಡ್ಬೋದು.
ಓಕೆ ಸರ್.
ಏನ್ ಮಾಡ್ತಾರೆ ಅಂದ್ರೆ ರಾಗಿ ಇಲ್ಲಿ ಬರುತ್ತೆ, ಒಂದೇ ಸತಿ ಎರಡು ಸಾಲಿನಲ್ಲಿ ಚಕ್ರ ಬರುತ್ತೆ.
ಹ್ಞೂ. ಹ್ಞೂ.
ಇಲ್ಲಿ ಡಬಲ್ ಸಿರಪ್ ಅಂತ ಇದೆ. ಸೊ ಆ ಮಧ್ಯದಲ್ಲಿ ಬರುವಂತ ಕಳೆ ನೀಟಾಗಿ ರಿಮೂವ್ ಮಾಡುತ್ತೆ.
ಸೆಂಟ್ರಲ್ ಲೈನ್ ಮಧ್ಯದಲ್ಲಿ ಇರೋದನ್ನ ರಿಮೂವ್ ಮಾಡ್ಕೊಳ್ಳೋದಕ್ಕೆ.
ಹೌದು ಹೌದು.
ನಿಮ್ಮ ಹತ್ರ ಹ್ಯಾಂಡ್ಲ್ ಇದೆ ಅಂತ ಹೇಳಿದ್ರೆ ಖಂಡಿತ ನೀವು ಬೇಕಾದ್ರೆ ಇಲ್ಲಿ ನೀವು ಇಂಪ್ಲಿಮೆಂಟ್ಸ್ ಎಲ್ಲ ಅಟ್ಯಾಚ್ಮೆಂಟ್ಸ್ ಇಲ್ಲೇ ಕಾಣಿಸ್ತಾ ಇದೆ, ನೋಡ್ತಿರ್ಬೋದು. ಹಾ.
ಇದು ಡಿಸೈನ್ ಯಾವ ತರ ಮಾಡಿದ್ದಾರೆ ಅಂದ್ರೆ ಇದ್ರೊಳಗೆ ಹೋಗೋ ಹುಳ ಹೊರಗ್ ಬರಕ್ಕಾಗದೆ ಸಾಯೋದು.
ಹಾ.
ಲಾಸ್ಟ್ ವೀಕ್ ಇನ್ಸ್ಟಾಲ್ ಮಾಡಿರೋದು.
ಹ್ಮ್.
ಹುಳುಗಳು ಇನ್ನೂ ಕೂಡ ಲೈವ್ ಇದೆ.
ಹಾ.
ಇದು ಟ್ರ್ಯಾಪ್ ಬಂದು ಒಂದ್ 3 ಇಯರ್ಸ್ ಬರುತ್ತೆ.
ಓಕೆ.
ಲ್ಯೂರ್ ಬಂದು 100 ಡೇಸ್ ಗ್ಯಾರಂಟಿ. ಈಗ ಇಲ್ಲಿ ನೋಡಿದ್ ಎಲ್ಲವೂ ಕೂಡ hand tools, manual, power operated ಕೇಳಿದ್ರಿ ಫಾರ್ಮರ್ಸ್, ತುಂಬಾ ಪವರ್ ಆಪರೇಟೆಡ್ ಕೇಳಿದ್ರು.
ಹ್ಮ್. manual. ಹ್ಮ್. ಹ್ಮ್. ಒಂದ್ ಸ್ವಲ್ಪ ಅಪ್ಗ್ರೇಡೆಡ್ ನೆಕ್ಸ್ಟ್.
ಒಂದು ನಿಮಿಷ, ಅದರಲ್ಲಿ ಇನ್ನೊಂದ್ ಸ್ವಲ್ಪ ಮ್ಯಾನ್ಯುಯಲ್ ಟೂಲ್ಸ್ ಗಳಲ್ಲಿ ಸಿ ರೋಲರ್ ವೀಡರ್ ಅಂತ ಇದೆ.
ಹಾ. ಹಾ ಸರ್. ಹಾ.
ರೋಲರ್ ವೀಡರ್ ನಮ್ಮಲ್ಲಿ
ಹಾ. ಹೇಳಿ.
ತ್ರೀ ಡಿಫ್ರೆಂಟ್ ಸೈಜಸ್ ಇದೆ.
Okay sir.
ಒಂದು 7.5, 5.5 ಮತ್ತೆ 10 ಇಂಚು.
ಹ್ಮ್. Okay sir.
7.5 2100 ಆಗುತ್ತೆ.
ಹ್ಮ್.
10 ಇಂಚು ಮತ್ತೆ 5.5 ಇನ್ನ ಇವಾಗ ಬರ್ತಾ ಇದೆ. ಅದ್ರದ್ದು ಇನ್ನ ರೇಟ್ ನಾನು ಮುಂದೆ ಕೊಡ್ತೀನಿ.
Okay sir.
ಈ ಕಡೆ ಬಂದು ಬನ್ನಿ, single wheel harrow, double wheel harrow ಅಂತ ಬರುತ್ತೆ.
ಹಾ ಸರ್.
ಸಿಂಗಲ್ ವೀಲು ಅದಕ್ಕೆ 3 ಅಟ್ಯಾಚ್ಮೆಂಟ್ ಬರುತ್ತೆ, ಡಿಸ್ಕು, ನೇಗ್ಲು ಮತ್ತೆ 12 ಇಂಚಿನ ಎಡೆಕುಂಟೆ ಬ್ಲೇಡ್.
ಹ್ಮ್. ಹ್ಮ್.
ಮತ್ತೆ ಡಬಲ್ ವೀಲ್ ಅಲ್ಲೂ ಅಷ್ಟೇ ಒಂದು ಅಡಿಷನಲ್ ಬರುತ್ತೆ.
ಹ್ಮ್.
ಇದು ತುಂಬಾ ರಾಗಿ ಬೆಳೆಯವರು ಯೂಸ್ ಮಾಡ್ತಾರೆ.
ಹ್ಮ್.
ಇಲ್ಲಿ GKVK ನಲ್ಲೆಲ್ಲ ರಾಗಿ ಅದ್ರಲ್ಲೆಲ್ಲ ಇದನ್ನೇ ಯೂಸ್ ಮಾಡ್ತಾ ಇರೋದು.
ಇದನ್ನೇ ಯೂಸ್ ಮಾಡ್ತಿರೋದು. ಹಾ.
ಏನ್ ಮಾಡ್ತಾರೆ ಅಂದ್ರೆ ರಾಗಿ ಇಲ್ಲಿ ಬರುತ್ತೆ, ಒಂದೇ ಸತಿ ಎರಡು ಸಾಲಿನಲ್ಲಿ ಚಕ್ರ ಬರುತ್ತೆ.
ಹ್ಮ್. ಹ್ಮ್.
ಇಲ್ಲಿ ಡಬಲ್ ಸಿರಪ್ ಅಂತ ಇದೆ. ಸೊ ಆ ಮಧ್ಯದಲ್ಲಿ ಬರುವಂತ ಕಳೆ ನೀಟಾಗಿ ರಿಮೂವ್ ಮಾಡುತ್ತೆ.
ಸೆಂಟ್ರಲ್ ಲೈನ್ ಮಧ್ಯದಲ್ಲಿ ಇರೋದನ್ನ ರಿಮೂವ್ ಮಾಡ್ಕೊಳ್ಳೋದಕ್ಕೆ.
ಹೌದು ಹೌದು. ಇದೆಲ್ಲ ಬಂದು ಮ್ಯಾನ್ಯುಯಲ್ ಟೂಲ್ಸ್ ಆಯ್ತು.
ಹ್ಮ್.
ಈಗ ಪವರ್ ಆಪರೇಟೆಡ್ ಇದನ್ನೇ ನಾವು ಸರ್ ಕೈಯಲ್ಲಿ ಎಷ್ಟು ಮಾಡೋದು ಈ ತರ ಎಲ್ಲ ಕೆಲವ್ರು ಬಂತು.
ಹ್ಮ್.
ಅದಕ್ಕೆ ನಾವು ಅಪ್ಗ್ರೇಡ್ ಮಾಡಿದ್ವಿ, ಮ್ಯಾನ್ಯುಯಲ್ ಇಂದ ಮೆಕನೈಸ್ ಮಾಡಿದ್ವಿ.
ಹ್ಮ್.
ಏನ್ನ ಚೂಸ್ ಮಾಡಿದ್ವಿ ಅಂದ್ರೆ ಬ್ರಷ್ ಕಟರ್ ಇಂಜಿನ್ ಕಾಮನ್ ಆಗಿ ಎಲ್ಲರ ಹತ್ರನೂ ಇದೆ. ಸೊ ಅದೇ ಬ್ರಷ್ ಕಟರ್ ಇಂಜಿನ್ ಅಲ್ಲಿ ವಿತೌಟ್ ಇಂಜಿನ್ ನಾವು ಫಾರ್ಮರ್ ಸೇಲ್ ಮಾಡ್ತಾ ಇದೀವಿ.
ಓಕೆ.
ಅವ್ರ ಹತ್ರ ಇರೋ ಇಂಜಿನ್ ಆದ್ರೂ ಯೂಸ್ ಮಾಡ್ಬೋದು, ಇಲ್ಲ ಅಂದ್ರೆ ನಾವು ಕೊಡ್ತೀವಿ.
Okay sir.
So ಇದು ಬಂದು ಈ ವರ್ಷ ಬಂದಂತ ಡಬಲ್ ವೀಲು.
ಹಾ.
ಇದು ಸ್ಪೆಷಲ್ ಪರ್ಪಸ್ ಅಗೇನ್ಸ್ಟ್ ಯಾರೋ ಕೆಲವ್ರು ಕೇಳಿದ್ರು ಅಂತ ಮಾಡಿರೋದು.
ಹಾ. ಓಕೆ ಸರ್.
ಎಕ್ಸಾಕ್ಟ್ಲಿ ಏನ್ ರಿಸಲ್ಟ್ ಅನ್ನೋದು ಮುಂದಕ್ಕೆ ಬರುತ್ತೆ. ಚೆನ್ನಾಗಿ ವರ್ಕ್ ಆಗುತ್ತೆ ಅಂದ್ರೆ ಇದನ್ನ ನಾವು ಲಾಂಚ್ ಇಲ್ಲ ಇಮಿಡಿಯೇಟ್ ಆಗಿ ಸೇಲ್ ಮಾಡ್ತೀವಿ, ಇಲ್ಲ ಅಂತಂದ್ರೆ ಇದನ್ನ ಬೇರೆ ಏನಾರ ಮಾಡ್ಬೋದಾ ನೋಡ್ತೀವಿ.
ಖಂಡಿತ ನೆಕ್ಸ್ಟ್ ಇಯರ್ ಇನ್ನ ಸ್ವಲ್ಪ ಇದು ಮಾಡ್ತಾರೆ. ಓಕೆ. ಓಕೆ.
ಸೊ ಅಲ್ಲಿ ನೀವು ನೋಡಿದ್ದು ಡಬಲ್ ವೀಲ್ ಅಲ್ಲಿ ದೊಡ್ಡದು, Because potato bed 2 ಅಡಿ ಇರುತ್ತೆ ಅಥವಾ 1.5 ಅಡಿ ಇರುತ್ತೆ.
ಹ್ಮ್. Okay sir. ಹಾ, ಅಗಲ ಇರುತ್ತೆ. ಹೌದು
ಆ 1.5 ಅಡಿಗೆ ಈ ಮಧ್ಯದಲ್ಲಿ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗೋದಕ್ಕೆ ಅಂತ ಚಕ್ರ ತುಂಬಾ ಸ್ಪೇಸ್ ಕೊಟ್ಟಿದೀವಿ.
ಸರ್. ಅದು ಹಾರ್ವೆಸ್ಟಿಂಗಿಗೆ ಇಂಪ್ಲಿಮೆಂಟ್ ಬೇರೆ ಬರುತ್ತಾ ಹಿಂದೆ?
ಬೇರೆ ಬರುತ್ತೆ, ಅದು ಗ್ರೇಟ್, ಅದ್ ಬೇರೆ ಮಾಡ್ತೀವಿ, ಅದು ಇನ್ನು ಟ್ರಯಲ್ ಅಲ್ಲಿ ಇದೆ.
ಹಾ. ಹ್ಮ್. ಓಕೆ. ಹ್ಮ್.
ಇದು ಡಬಲ್ ವೀಲ್ ತುಂಬಾ mini, light weight.
Okay sir. ಹಾ.
Single wheel ಸ್ವಲ್ಪ ಬ್ಯಾಲೆನ್ಸ್ ಮಾಡೋದಕ್ಕೆ ಕಷ್ಟ ಅಂದ್ರು.
ಹಾ.
ಬ್ಯಾಲೆನ್ಸ್ ಮಾಡೋದಕ್ಕೆ ಕಷ್ಟ ಇಲ್ಲ, because ನಮ್ದು ತುಂಬಾ ಲೈಟ್ ವೆಯ್ಟ್, ತುಂಬಾ ಈಸಿ ಹ್ಯಾಂಡಲ್ ಮಾಡ್ಬೋದು.
ಓಕೆ ಸರ್.
ಸೊ ಅಗೇನ್ಸ್ಟ್ ಏನೋ ಕೆಲವರು ಒಪಿನಿಯನ್ ಇಂಪಾರ್ಟೆನ್ಸ್ ಕೊಟ್ಟು ನಾವು ಇದನ್ನ ಡಬಲ್ ವೀಲ್ ಮಾಡಿದೀವಿ.
ಕೇಳ್ತಾರೆ, ಗ್ರಿಪ್ಗೋಸ್ಕರ ಡಬಲ್ ವೆಲ್ ಮಾಡಿದ್ದಾರೆ. ಓಕೆ.
ಬಟ್ ನಮ್ದು 90% of the sales single wheel.
Okay sir.
Single wheel last year ಬಂದು ನಾವು ಪ್ಲೈನ್ ಶಾಫ್ಟ್ ಮಾಡಿದ್ವಿ, ಅದರಲ್ಲಿ ಸ್ವಲ್ಪ ಎರರ್ಸ್ ಇತ್ತು.
ಹ್ಮ್. ಓಕೆ.
ಆ ಎರರ್ಸ್ಗಳನ್ನೆಲ್ಲ ಕಂಪ್ಲೀಟ್ ರೆಕ್ಟಿಫೈ ಮಾಡಿ ಕರೆಕ್ಷನ್ ಮಾಡಿ ನಾವು ಇವಾಗ ಸ್ಟ್ಯಾಂಡರ್ಡೈಸ್ ಮಾಡಿದೀವಿ.
ಹಾ. Okay sir.
ಇದಕ್ಕೆ ಸಪೋರ್ಟ್ ಗೇರ್ ಕೊಟ್ಟಿದೀವಿ. ಸಪೋರ್ಟ್ ಗೇರ್ ನಲ್ಲಿ ಬೇರಿಂಗ್ ಕೊಟ್ಟಿದೀವಿ.
ಓಕೆ.
ಮೊದಲು ಬೇರಿಂಗ್ ಇರ್ಲಿಲ್ಲ, ಅದೇನಾಗ್ತಾ ಇತ್ತು, ಎರಡು ಮೆಟಲ್ ಜಾಮ್ ಆಗ್ತಾ ಇತ್ತು.
ಹಾ.
ಸೊ ಇವಾಗ ಕಂಪ್ಲೀಟ್ ಅಂದ್ರೆ there is no errors. ಇವಾಗ ಯಾರ್ ಬೇಕಾದ್ರೂ ಎಲ್ಲ ಮಾಡಿದೀವಿ.
ಓಕೆ. ಯಾವ ಫೀಡ್ಬ್ಯಾಕ್ ಎಲ್ಲ ತಗೊಂಡು ನೀವು ಅದನ್ನ ಸಾಲ್ವ್ ಮಾಡಿದ್ದೀರಾ.
ತುಂಬಾ ಮಷಿನ್ಸ್ ನ ನಾವು ವಾಪಸ್ ತಗೊಂಡು ಕರೆಕ್ಷನ್ ಮಾಡಿ ಕೊಟ್ಟಿದೀವಿ, ಎಲ್ರಿಗೂ ಕೊಟ್ಟಿದೀವಿ.
ಓಕೆ. ಹ್ಮ್
ಆಲ್ಮೋಸ್ಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಕೆಲವರು ಅವ್ರು ಎಲ್ಲಾ ಮಷೀನ್ ಕೂಡ ಮಷಿನ್ ನಾವ್ ಹೇಳ್ದಂಗೆ ಕೇಳ್ಬೇಕು ಅಂದ್ರೆ ನಾವ್ ಒಂದ್ ಸ್ವಲ್ಪ ಎಫರ್ಟ್ ಹಾಕ್ಬೇಕು ಅದ್ರಲ್ಲಿ.
ಹ್ಮ್. ಹೌದು ಹೌದು.
ಬ್ಯಾಲೆನ್ಸಿಂಗು ಇದನ್ನೆಲ್ಲ ನೋಡ್ಬೇಕು. ಇದೆಲ್ಲ ಸೇರ್ಸಿ ನೋಡ್ಕೊಂಡ್ರೆ ನಮ್ಗೆ ಬಹಳ ನೀಟಾಗಿ ಕೆಲ್ಸಕ್ಕೆ ಬರುತ್ತೆ.
ಹಾ ಸರ್.
ಹೇಳಂದ್ರೆ ಈ ಮಷೀನ್ ಬಂದು 40 ಲೇಬರ್ಸ್ಗೆ ಸಮ.
Okay sir.
ಒಂದ್ ಎಕರ್ಗೆ ಮಣ್ಣು ಹಾಕೋದಿಕ್ಕೆ 40 ಜನ ಲೇಬರ್ ಇಟ್ಟು ಮಾಡುವಂತ ಕೆಲಸನ ಇದು 2-3 ಅವರ್ಗೆ ಒಂದು ಮಷೀನ್ ಮಾಡ್ಕೊಡೋದು.
ಖಂಡಿತ. ನಾವೊಂದು ಪೆಟ್ರೋಲ್ ಯೂಸೇಜ್ ನೋಡೋದಾದ್ರೆ ಪರ್ ಅವರ್ ಒಂದು ಎಷ್ಟು ತಗೋಬಹುದು?
ಸರ್ ಇಂಜಿನ್ ಮೇಲೆ ಹೋಗುತ್ತೆ. ಈಗ ನಾನು ಕೊಟ್ಟಿರೋದು normal Chinese brush cutter engine.
ಹಾ
ಈ ಇಂಜಿನ್ ಅಲ್ಲೂ ಸ್ವಲ್ಪ ಚೆನ್ನಾಗಿರೋದೇ ಕೊಡ್ತಾ ಇದ್ದೀನಿ.
ಹಾ
ಇದು ನನ್ನ ಆವರೇಜ್ 1 ಎಕರ್ಗೆ 3 ಲೀಟರ್ಸ್ ಆವರೇಜ್ ಇದೆ.
ಹಾ.
ಇವಾಗ ಮಣ್ಣೇರಾಕೋದಕ್ಕೆ ಜಾಸ್ತಿ ಕುಡಿಯುತ್ತೆ, ಕಳೆ ತೆಗೆಯುವಾಗ ಕಡಿಮೆ ಕುಡಿಯುತ್ತೆ.
ಓಕೆ. ಸಾಯಿಲ್ ಮೇಲೆನೂ ಡಿಪೆಂಡ್ ಆಗುತ್ತೆ, ನಾವು ಮಾಡೋ ಕೆಲ್ಸದ ಮೇಲೆ ಡಿಪೆಂಡ್ ಆಗುತ್ತೆ.
ಸಾಯಿಲ್ ಮೇಲೂ ಡಿಪೆಂಡ್ ಆಗುತ್ತೆ. ಹೌದು, ಮಣ್ಣೇರಕವಾಗ ಜಾಸ್ತಿ ಕುಡಿಯುತ್ತೆ, ಕಳೆ ತೆಗಿಯೋದಕ್ಕೆ ಕಡಿಮೆ ಆಗುತ್ತೆ.
ಖಂಡಿತ. ಹಾ, ಖಂಡಿತ ಸರ್. ಈಗ ನಾವು ಇಷ್ಟೆಲ್ಲ ನೋಡಿರೋ ಒಂದು ಇಂಪ್ಲಿಮೆಂಟ್ಸ್ ಎಲ್ಲ ಸೇರಿ ಒಂದು ನಮಗ್ ಬೇಕಾಗಿರೋದು ಹ್ಯಾಂಡ್ಲ್ ಬಿಟ್ಟು ಇನ್ನೆಲ್ಲ ಉಳಿದಿದ್ದೆಲ್ಲ ನಮ್ಗೆ ಇಂಡಿವಿಜುವಲ್ ಆಗಿ ಸಪ್ರೇಟ್ ಸಪ್ರೇಟ್ ಆಗಿ ಸಿಗುತ್ತೆ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು ಸ್ನೇಹಿತರೆ. ಸೊ ಇದನ್ನ ನೀವೇನಾದ್ರೂ ಯೂಸ್ ಮಾಡೋದಾದ್ರೆ ನಿಮ್ಮ ಹತ್ರ ಹ್ಯಾಂಡ್ಲ್ ಇದೆ ಅಂತ ಹೇಳಿದ್ರೆ ಖಂಡಿತ ನೀವು ಬೇಕಾದ್ರೆ ಇಲ್ಲಿ ನೀವು ಇಂಪ್ಲಿಮೆಂಟ್ಸ್ ಎಲ್ಲ ಅಟ್ಯಾಚ್ಮೆಂಟ್ಸ್ ಇಲ್ಲೇ ಕಾಣಿಸ್ತಾ ಇದೆ, ನೋಡ್ತಿರ್ಬೋದು. ಸೊ ಇದಲ್ಲದೆ ಸರ್, ಇದಲ್ಲದೆ ಇವ್ರ ಹತ್ರ ಬಂದು ಊಜಿಗೆ ಬೇಕಾಗಿರುವಂತ ಟ್ರಾಪ್ಸ್ ಆಗ್ಲಿ ಮತ್ ಹೇಳ್ಬಿಡಿ ಸರ್, ಅದನ್ನು ಎಕ್ಸ್ಪ್ಲೈನ್ ಮಾಡಂಗಿದ್ರೆ ಮಾಡ್ಬಿಡಿ ನೀವು.
ಅದೊಂಚೂರು ಹೇಳ್ಬಿಡ್ತೀನಿ ಸರ್. ಇಲ್ಲಿ ನೋಡಿ, ಏನಕ್ಕೆ ಫೆರೋಮೋನ್ ಟ್ರಾಪ್ಸ್ ಅಂತ ಅಂದ್ರೆ, ಒಂದು ಪೆಸ್ಟ್ ಅನ್ನ ಮಾನಿಟರ್ ಮಾಡೋದಿಕ್ಕೆ, ಕಂಟ್ರೋಲ್ ಮಾಡೋದಿಕ್ಕಲ್ಲ.
ಹಾ ಹಾ.
ಮಾನಿಟರ್ ಮಾಡಿದಾಗ ಏನಾಗುತ್ತೆ, ಏನ್ ಪ್ರಿವೆಂಟಿವ್ ಸ್ಪ್ರೇಸ್ ಹೋಗ್ಬೋದು ಅಂತ ಕೊಡೋದಿಕ್ಕೆ.
ಹ್ಮ್
ಬಟ್ ಇದರಲ್ಲಿ ಕೂಡ ತುಂಬಾ ಚೆನ್ನಾಗಿರುವಂತ ರಿಸಲ್ಟ್ಸ್ ಬಂದು ನಮ್ಗೆ brinjal shoot and fruit borer, tomato tuta absoluta ಅಂತ ಕರಿತೀವಿ.
ಹ್ಮ್. ಹೌದು.
ಬ್ರಿಂಜಾಲ್ ನಲ್ಲಿ 90% major pest shoot and fruit borer, ಕಾಂಡ ಕಾಯಿ ಕೊರ್ಕ ಅಂತ.
ಹ್ಮ್
ಅದಕ್ಕೆ ನಮ್ದು ತುಂಬಾ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ.
ಹ್ಮ್
ನಾನು ಸ್ವಲ್ಪ ಬ್ರೀಫ್ ಆಗಿ ಇಲ್ಲಿನ ಏರಿಯಾಗೆ ಏನ್ ಜಾಸ್ತಿ ಹೋಗುತ್ತೆ, ಟೊಮೆಟೊ, ಬ್ರಿಂಜಾಲ್ ಈ ತರದ್ದು, ಮತ್ತೆ ಫ್ರೂಟ್ ಫ್ಲೈ ಟ್ರಾಪ್ಸ್.
ಹ್ಮ್
ಇಡೀ ದೇಶದಲ್ಲಿ ಒಂದು ಪೇಟೆಂಟ್ ಆಗಿರುವಂತ ಫ್ರೂಟ್ ಫ್ಲೈ ಟ್ರಾಪ್ ಇದು.
ಹ್ಮ್
ಇದು ನಾನ್ ಪಾಯ್ಸನಸ್ ಲ್ಯೂರ್ ನ ಯೂಸ್ ಮಾಡ್ತೀವಿ, ಅಂದ್ರೆ ಪಾಯ್ಸನ್ ಇರಲ್ಲ.
ಹ್ಮ್ ಹ್ಮ್.
ನಾನ್ ಪಾಯ್ಸನಸ್ ಲ್ಯೂರ್ ಆಗಿರೋದ್ರಿಂದ ಈ ಟ್ರಾಪ್ ಒಳಗೆ ಹಾಕಿದ್ರೆ ಮಾತ್ರ ಕೆಲಸ ಮಾಡುತ್ತೆ.
ಹಾ.
ಇದು ಡಿಸೈನ್ ಯಾವ ತರ ಮಾಡಿದ್ದಾರೆ ಅಂದ್ರೆ, ಇದ್ರೊಳಗೆ ಹೋಗೋ ಹುಳ ಹೊರಗ್ ಬರಕ್ಕಾಗದೆ ಸಾಯೋದು, ಒಳಗಡೆನೆ ಇರುತ್ತೆ ಅದು.
ಒಳಗಡೆನೆ ಇದ್ದದ್ದು. ಹ್ಮ್.
ಹೇಮಂತ್, ಎಲ್ಲಿದು? ಇದು ನಿನ್ನೆ ನಮ್ಮ GKVK ನಲ್ಲಿ ನಾವು ಇನ್ಸ್ಟಾಲ್ ಮಾಡಿದ್ವಿ ಲಾಸ್ಟ್ ವೀಕ್.
ಹಾ.
ಇಲ್ಲೆಲ್ಲ ಟ್ರಯಲ್ಸ್ ಪ್ಲಾಟ್ ಎಲ್ಲದ್ರಲ್ಲೂ ಇದೆ,
ಏನ ಎಲ್ಲ ಒಂದು ನೂರಾರು ಬಿದ್ಬಿಟ್ಟಿದೆ.
ಬಿದ್ದಿದೆ.
ಹಾ.
ಲಾಸ್ಟ್ ವೀಕ್ ಇನ್ಸ್ಟಾಲ್ ಮಾಡಿರೋದು.
ಹ್ಮ್.
ಹುಳುಗಳು ಇನ್ನೂ ಕೂಡ ಲೈವ್ ಇದೆ.
ಹಾ.
ಇದು ಇಲ್ಲಿಗೆ ತಂದು ನಿನ್ನೆ ರಾತ್ರಿ ಇನ್ನೂ ಲೈವ್ ಇದೆ.
ಹಾ, ಓಕೆ,
ಈಗ ನೀವು ಅಲ್ಲಿ ಹೋದ್ರೆ ಡ್ರೈ ಲ್ಯಾಂಡ್ ಫಾರ್ಮಿಂಗ್ ಇದೆ, ಅಲ್ಲೆಲ್ಲ ಕೂಡ ಇನ್ಸ್ಟಾಲ್ ಮಾಡಿದೀವಿ.
ಇದೆ.
ಸೊ ಇದು ನಾನ್ ಪಾಯ್ಸನಸ್ ಲ್ಯೂರ್ ಹಾಕೋದ್ರಿಂದ ತುಂಬಾ ಕ್ಯಾಚಸ್ ಇರುತ್ತೆ.
ಹ್ಮ್.
ಆಮೇಲೆ ಟ್ರ್ಯಾಪ್ ಬಂದು ಒಂದು 3 ಇಯರ್ಸ್ ಬರುತ್ತೆ.
ಓಕೆ,
ಲ್ಯೂರ್ ಬಂದು 100 days guarantee, 100 days, 3 months ಗ್ಯಾರಂಟಿ ಕೆಲಸ ಮಾಡುತ್ತೆ.
ಒಂದು 3 months ಕ್ರಾಪ್ಗೆ ಖಂಡಿತ ನಾವು ಯೂಸ್ ಮಾಡ್ಕೋಬಹುದು.
ಇವಾಗ ಸೀಬೆ ಮಾವುಗೆ ಸಣ್ಣ ಪೀಚ್ ಇದ್ದಾಗ ಇನ್ಸ್ಟಾಲ್ ಮಾಡಿದ್ರೆ ಕಂಪ್ಲೀಟ್ ಹಾರ್ವೆಸ್ಟ್ ತನಕ ನೋ ವರೀಸ್, ಮೇಂಟೆನೆನ್ಸ್ ಇಲ್ಲ, ನೀರ್ ಹಾಕು, ಕೆಮಿಕಲ್ ಹಾಕು, ಏನು ಹಾಕಂಗಿಲ್ಲ.
ಹಾ. ಹ್ಮ್. ಏನ್ ತೊಂದರೆ ಇರೋದಿಲ್ಲ. ಹ್ಮ್. ಹ್ಮ್.
Install and forget complete.
ಹ್ಮ್.
ನಮ್ ಇರೋಂತ ಪ್ರತಿಯೊಂದು ಟ್ರಾಪ್ಸ್ಗೂ ಕೂಡ ನೀರ್ ಹಾಕಂಗಿಲ್ಲ. ಬೇರೆ ಕೋಕೋನಟ್ ಟ್ರಾಪ್ಸ್ ಗಳಿಗೆ ನಾವು ನೀರ್ ಹಾಕ್ಬೇಕು, ಇದಕ್ಕೇನು ಇಲ್ಲ, ನೋ ವಾಟರ್ ಏನು ಇಲ್ಲ.
ಹಾ,
ಜಸ್ಟ್ ಇನ್ಸ್ಟಾಲ್ ಮಾಡಿ ಒಳಗೆ ಹೋಗೋದು, ಹೊರಗ್ ಬರಕಾಗದೆ ಸಾಯೋದು.
ಒಳಗಡೆ ಹೋದ್ರೆ ಕೈದಿ ತರ ಒಳಗಡೆ ಇದಾಗ್ತದೆ ಅಷ್ಟೇ.
100% ಅಷ್ಟೇ.
ಸೊ ಇದೆಲ್ಲ ಒಂದು ಒಟ್ಟಾರೆ ಮಾಹಿತಿನ ಹಂಚ್ಕೊಂಡಿದ್ದೀರಾ ಸರ್. ಇದೊಂದು ಪುಟ್ಟ ಪುಟ್ಟ ರೈತರಿಗಂತೂ ತುಂಬಾನೇ ಉಪಯುಕ್ತವಾಗಿರ್ತದೆ ಈ ಒಂದು ಇಂಪ್ಲಿಮೆಂಟ್ಸ್ ಎಲ್ಲ.
Thank you.
ಸೊ ಸುಮಾರು ಜನಕ್ಕೆ ಇದು ಯೂಸ್ ಆಗ್ಬೋದು ಸ್ನೇಹಿತರೆ. ಇದನ್ನ ವಿಡಿಯೋನ ನೋಡಿದವ್ರಿಗೆಲ್ಲ ಒಂದು ಧನ್ಯವಾದಗಳು. ಮತ್ತೆ ಇಷ್ಟೆಲ್ಲ ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಸರ್ ಅವ್ರಿಗೂ ಒಂದ್ ಸ್ವಲ್ಪ ಧನ್ಯವಾದಗಳು ಸರ್.
ನಮ್ದು ನಂಬರ್ ನೋಟ್ ಮಾಡ್ಕೊಂಬಿಡಿ, ಇದೆಯಾ?
ಸರ್, ನಿಮ್ಮ ಫೋನ್ ನಂಬರ್ ಅಪ್ಡೇಟ್ ಮಾಡೋದಾದ್ರೆ ಹೇಳ್ಬಿಡಿ ಸರ್. ಇದು
9986636773,
ಇನ್ನೊಂದ್ಸರಿ
9986636773.
ಸರ್. ಈಗ ನೀವು ಇದು ಬಂದು ಇಲ್ಲಿ ಎಕ್ಸಿಬಿಷನ್ ಅಲ್ಲಿ ಇಲ್ಲಿ ಇಟ್ಕೊಂಡಿದ್ದೀರಾ ಒಂದು ಕೃಷಿ ಮೇಳದಲ್ಲಿ. ಇದನ್ನ ಸಪ್ರೇಟ್ ಆಗಿ ಅಂತ ಹೇಳಿದ್ರೆ ನಿಮ್ಗೆ ಸ್ಟೋರ್ ಅನ್ನೋದಾದ್ರೆ ಎಲ್ಲಿ ಬಂದು ತಗೋಬೋದು?
ಸರ್, ನಮ್ದು ಎಲ್ಲಾ ಕಡೆ ಡೀಲರ್ ಇದ್ದಾರೆ.
ಹಾ, ಓಕೆ
ಕರ್ನಾಟಕದಲ್ಲಿ ಒಂದು 40+ ಡೀಲರ್ಸ್ ಈಗಾಗಲೇ ಆಗಿದ್ದಾರೆ.
ಓಕೆ
ಈ ಫೆರಮೋನ್ ಟ್ರಾಪ್ಸ್ಗೆ 200+ ಡೀಲರ್ಸ್ ಇದ್ದಾರೆ.
ಓಕೆ.
ಸೊ ಎಲ್ಲಾ ಕಡೆ ಸಿಗತ್ತೆ.
ಹ್ಮ್.
ಹಂಗೂ ಏನ ಸಿಗದೆ ಇರೋ ಜಾಗಕ್ಕಂದ್ರೆ ನಾವು ಟ್ರಾನ್ಸ್ಪೋರ್ಟ್ ಮುಖಾಂತರ ಕಳಿಸ್ಕೊಡ್ತೀವಿ.
ಓಕೆ
ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಎಲ್ಲಾ ಟ್ರಾನ್ಸ್ಪೋರ್ಟ್ ಇದೆ. SRS, VRL, SRE ಯಾವ್ದ್ರ ಮುಖಾಂತರ ಆದ್ರೂ ಕಳಿಸ್ತೀವಿ.
okay. ಈಗ ಪರ್ಟಿಕ್ಯುಲರ್ ಆಗಿ ಒಂದು ರೈತರು ಇಂಥ ಏರಿಯಾದ ಅಂತ ಮಾಡಿದಾಗ ನಿಮ್ಗೆ ಅಲ್ಲೇನಾದ್ರೂ
ಅವರೇ ಬಂದು ತಗೊಳ್ತೀನಿ ಅಂತಂದ್ರೆ ಬೆಂಗಳೂರು, ನಮ್ ಬೆಂಗಳೂರಲ್ಲಿ ಗಂಗೊಂಡನಹಳ್ಳಿ ಅಂತ ಬರುತ್ತೆ, ಮಾಗಡಿ ರೋಡ್ ಅಲ್ಲಿ ನಮ್ದು ಅಡ್ರೆಸ್ ಇದೆ, ಗೋಡನ್ ಇದೆ.
ಹಾ ಹಾ ಹ್ಮ್. ಓಕೆ.
ನೀವು ಫೋನ್ ಮಾಡ್ಬಿಟ್ಟು ಬನ್ನಿ, ನಾವು ನಿಮ್ಗೆ
ಮತ್ತೆ ನಿಯರ್ ಬೈ ಏನಾದ್ರು ಇದ್ರೆ ನೀವು ಆ ಸ್ಟೋರ್ ನಿಮ್ಮ ಇದಕ್ಕೆ
ನಾವು ಡೀಲರ್ಸ್ ಮುಖಾಂತರನೇ ನಾವು ಕೊಡ್ತೀವಿ.
ಓಕೆ.
ಆಲ್ಮೋಸ್ಟ್ ಡೀಲರ್ಸ್ ಮುಖಾಂತರನೇ ಸೇಲ್ ಆಗುತ್ತೆ.
ಹಾಂ.
ಡೀಲರ್ ಯಾರಾದ್ರೂ ಇದ್ರೆ ಅಲ್ಲಿ ಹೇಳ್ತೀವಿ, ಇಲ್ಲ ಅಂದ್ರೆ ನಾವು ಕಳಿಸ್ಕೊಡ್ತೀವಿ.
Okay sir, thank you sir ಇಷ್ಟೆಲ್ಲ ಮಾಹಿತಿ ಹಂಚ್ಕೊಂಡಿದ್ದಕ್ಕೆ.